ವೇದಿಕೆ ಮೇಲಿರುವ ಹಿರಿಯರೇ, ನನ್ನ ಕಾಲೇಜಿನ ವಿದ್ಯಾರ್ಥಿಗಳು, ಉತ್ತರ ಕರ್ನಾಟಕದಿಂದ ಬಂದ ಮೇಲೆ ಕನ್ನಡ ಮಾತಾಡ್ಲಿದ್ರೆ ಹೆಂಗಂತ? ನನ್ಗೆ ಕನ್ನಡದ್ರ ಸುಲಿಯುವ ಬಾಳೆಯ ಹಣ್ಣಿನಂದದಿ, ಕಳೆದ ಸಿಗುರಿನ ಕಬ್ಬಿನಂದದಿ, ಅಳಿದ ಉಷ್ಣದ ಹಾಲಿನಂದದಿ, ಸುಲಭವಾಗಿರ್ಪ ಲಲಿತಮಯ ಕನ್ನಡ. ನನ್ಗೆ ಇಂಟ್ರೊಡ್ಯೂಸ್ ಮಾಡ್ತಾರೆ ಡಾಕ್ಟರು, ಪದ್ಮಭೂಷಣ, ಆಮೇಲೆ ರಾಜ್ಯಸಭಾ ಮೆಂಬರ್, ಅವೆಲ್ಲ ನಮ್ಗೆ ಮುಖ್ಯ ಅನ್ಸೋದಿಲ್ಲ. ನಾನು BVB ಕಾಲೇಜಿಗೆ ಬಂದಾಗ ನಮ್ಮ ಕಾಲೇಜಿನ ವಿದ್ಯಾರ್ಥಿನಿ ಒಂದೇ ನಂಗೆ ಸಾಕಾಗ್ತದೆ. ಶೆಟ್ಟರ್ ಹೇಳಿದಂಗೆ ಈಗ ಕಾಲ ಚೇಂಜ್ ಆಗಿದೆ. ವಿದ್ಯಾರ್ಥಿಗಳ expectation from college is so different than what we are. At least in my case, I graduated in 1972. ಅಂದ್ರೆ ಒಂಥರ ಡೈನೋಸರ್ ಥರ. ಈಗ ನಾನು ನನ್ನ ಕ್ಲಾಸ್ಮೇಟ್ಸ್ ಎಲ್ಲ ಲೆಫ್ಟ್ ಸೈಡ್ ಕೂತ್ಕೊಂಡಾರ, ಅವರಿಷ್ಟು. ನಾವು ಬಹುಶಃ ಈ ಸಭೆಯಲ್ಲಿ 72 ಬ್ಯಾಚ್ಗಿಂತ ಒಬ್ಬರೇ ಸಿಕ್ಕಿದ್ರು. 1971 ಬ್ಯಾಚ್ ಒಬ್ಬರೇ ಸಿಕ್ಕಿದ್ರು. ನೀವು ಒಬ್ಬರೇ 71. ಏ, ನೀವಿದಿಲ್ಲ 72 ನಮ್ಮ ಕ್ಲಾಸ್ನಾಗ. ಅವಾಗ ಈ ಕಡೆ ಬಂದು ಕೊಡ್ರಿ. ಅವಾಗ್ಲೂ ಹಿಂದ, ಈಗಲೂ ಹಿಂಗ ಏನು ಕಾಲೇಜ್ ಮುಗಿದ್ಮೇಲೆ ಈಗ ಅಡ್ಡಿಲ್ಲ, ಮುಂದೆ ಬಂದು ನಮ್ಮ ಬ್ಯಾಚ್ ನೋಡಿ ಜೋಡಿ ಕೊಡ್ರಿ, ಏನು ತಪ್ಪಿಲ್ಲ ಈಗ. ಓಕೆ, 71 ಬ್ಯಾಚ್ನವ್ರು ಒಬ್ಬರನ್ನ ಯಾರೋ ನೋಡಿದೆ ನಾ ಇವತ್ತ. ನಾಯಕ್, ಹಾ, ನಿಮ್ಮ ನೋಡಿದೆ ನಾನು. ಮುರ್ಲಿ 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 ನೋಡಿದೆ. ಹಾ, ಆಗ ಮತ್ತೆ 70 ಬ್ಯಾಚ್ನವ್ರು ಯಾರು ಇಲ್ಲ. ನೀವ್ಯಾವ ಬ್ಯಾಚ್? 70 ಮಾಯಾ ನಾಯಕನ ಕ್ಲಾಸ್ ಏನ್ರಿ? ಓಕೆ, 70 ಆದ್ಮೇಲೆ ಉಳ್ದವ್ರೆಲ್ಲ ಅಲ್ಲಾಕೋ ಬ್ಯಾರೆ ಏನ್ರಿ? ಯಾಕೆಂದ್ರೆ ವಯಸ್ಸಾದ್ಮೇಲೆ ಈಗ ನನ್ನ ಅನೇಕ ಕ್ಲಾಸ್ಮೇಟ್ಸು, ಏ ನಮ್ಗೆ ವಯಸ್ಸಾತ್ರಿ, ಈಗ ಹೆಂಗ್ ಬರ್ಬೇಕ್ರಿ BB ಮೀಟಿಗೆ ಅಂತಾರೆ. ಹೌದಾ, ನನ್ಗೆ ಖರೆ ಇನ್ನು ವಯಸ್ಸಾದ್ರೆ ನನ್ಗೆ ಬಂದೇ ಇಲ್ಲ. ಇನ್ನ ನಾ ಇನ್ನೂ ಇಲ್ಲ 50 ವರ್ಷನ ಭಾಳ ಅನ್ಸ್ಕೊಂಡಿಲ್ಲ ಮನುಷ್ಯಗಂತೂ. ಏ ಅಲ್ಲ ಏನಾಯ್ತು ಅಂತ ಆಮೇಲೆ ನನ್ಗೆ ಗೊತ್ತ 69 ಇದ್ದೀರೇನು? ಏನ್ ಅಡ್ಡ ಹೆಸರು? ಅಡ್ಡ ಹೆಸರು ಏನು ಹೇಳ್ರಿ? ಪಾವಟೆ ಪಾವಟೆ ಅವ್ರು. ಇನ್ನೊಬ್ರು ಯಾರೋ ಇದ್ರು 69 68 ಬ್ಯಾಚ್ನವ್ರು ಯಾರೋ ನೆನಪಿದ್ದಾರೆ. ಈಗ ಏನಾಗ್ತದೆ, ಎಲ್ಲಾರು ನೋಡೋ ದೃಷ್ಟಿನ ಅವಾಗೆಲ್ಲ ತೆಳ್ಳಗ ಒಳ್ಳೆ ಹೆಣ್ಮಕ್ಳು ಇರ್ತಿದ್ದೇ ಇಲ್ಲ. ಎಲ್ಲ ಗಂಡು ಹೆಣ್ಮಕ್ಳ ಜೋಡಿ ಮಾತಾಡ್ತಿದ್ದಿಲ್ಲ ನಮ್ಮ ಕಾಲಕ್ಕೆ. ಒಂಥರ ಹೆಣ್ಮಕ್ಳ ಜೋಡಿ ಹೆಂಗ್ ಮಾತಾಡ್ಬೇಕು ಅಂತ ಆದ್ರೆ ನಮ್ಮ ಕ್ಲಾಸ್ಮೇಟ್ಸ್ ಎಲ್ಲ ಮಾತಾಡ್ತಿದ್ರು ಅವ್ರು. ಎಲ್ಲಾರು ತೆಳ್ಳಗಿರೋರು. ಈಗ ಎಲ್ಲಾರು ಬಾಲ್ಡ್ ಹೆಡ್ಡು, ದಪ್ಪ ಹೊಟ್ಟಿ. ನಾವು ಚೇಂಜ್ ಆಗಿಲ್ಲ, ಎಲ್ಲ ಮುದುಕರಾಗಿವಿ. ಹಿಂಗಾಗಿ ನಮ್ಗೆ ಗುರುತು ಹತ್ತಂಗಿಲ್ಲ. ಅದಕ್ಕೆ ಎಲ್ಲರೂ ಹೇಳ್ತೀನಿ, ನಿಮ್ ಬ್ಯಾಚ್ ತೋರಿಸಿ, ನಿಮ್ಮ ಹೆಸರು ಹೇಳ್ರಿ, ಆಮೇಲೆ ನಾ ಮಾತಾಡ್ತೀನಿ. ಯಾಕಂದ್ರೆ ನನ್ನ ತಲೆ ಒಳಗೆ ನೀವು ಯಾರು ಬೇರೆನೇ ಇರ್ತೀರಿ, ಈಗ ಇರೋದನ್ನ ಬೇರೆ. ಲಕ್ಷ್ಮೀನಾರಾಯಣ ಎಲ್ಲ ನಿಮ್ ಬ್ಯಾಚಿನ. ಮುರ್ಲಿ ಅಲ್ಲ, ಮುರ್ಲಿ ಅಲ್ಲ, ಇನ್ನೊಬ್ಬ ಹೆಸರನ್ನ ಇತ್ತು ಅವ. ಹುಬ್ಬಳ್ಳಿಯಾಗ ಇದ್ದಾನೆ, ಭಾರಿ ಕ್ಲಾಸ್ ತಪ್ಪಿಸ್ತಿದ್ದವ.
ಭಟ್ಟ ಭಟ್ಟ ತಗೊಂಡಿದ್ದ ನೋಡಿ ದೇಶಪಾಂಡೆ ನಗರದಾಗ. ಅವೆಲ್ಲ ನಾವೆಲ್ಲ ನೆನಪಿಟ್ಕೊಂಡ್ರೆ ಕ್ಲಾಸ್ಮೇಟ್ಸ್ ಹಿಂಗ ಯಾರು ಕ್ಲಾಸ್ ತಪ್ಪಿಸಿದ್ರು, ಯಾರು ಹುಡುಗಿಯರಿಂದ ಅಡ್ಡಾಡ್ತಿದ್ರು, ಯಾವ ಯಾವ ಕಾಲೇಜ್ನಾಗ ಇರ್ತಿದ್ರು, ಯಾರು ಕ್ಯಾಂಪಸ್ನಾಗ ಇರ್ತಿದ್ರು, ಯಾರು ಕ್ಯಾಂಟೀನ್ನಾಗ ಇರ್ತಿದ್ರು, ಅದ್ರ ಮೇಲಿಂದ ನಾವು ಅವ್ರದ್ದು ಇಂಡೆಕ್ಸ್ ಗೊತ್ತಾಗೋದ ಹೊರತು ಮಾರ್ಕ್ಸ್ ಲಿಸ್ಟ್ ಮೇಲಿಂದಲ್ಲ. 51 ನಾನ 72 ಅನ್ಕೊಂಡು ಬಹಳ ಬೀಗ್ತಿಕೆ ನಮ್ಮ ಅಪ್ಪನಂತವ್ರು ಇದ್ದಾರೆ ಇಲ್ಲಿ. ಅದಕ್ಕೆ ನೀವು ನನ್ನ ಪುಸ್ತಕ ಕೊಳ್ಳೋ ಕಾರಣ ಇಲ್ಲ, ಯಾಕಂದ್ರೆ ಅವು ಖರ್ಚಾಗ್ತವೆ. ಆದ್ರೂ ಒಂದು ಮಾತು ಹೇಳ್ತೇನೆ, how to beat boys ಅಂತ ನಾನು ಒಂದು ಎಸ್ಸೆ, ಒಂದು ಪುಸ್ತಕ ಇದು ಬರ್ದೇನೆ, ಒಂದು episode, maybe 3000 stitches, I don't remember, ಅಥವಾ ಸಾಫ್ಟ್ ಮನಸ್ಸು ಅದ್ರಾಗ ಬರ್ದಿರ್ಬೋದು, ನಂಗೆ ನೆನಪಿಲ್ಲ. ಸಾಧ್ಯ ಆದ್ರೆ ಓದ್ರಿ. ನಾ BVB college ಬಗ್ಗೆ ಬರ್ತೀನಿ ಅದ್ರೊಳಗೆ. ಅದು ಆ್ಯಕ್ಚುಲಿ ನಾನು KLE society BVB college ಯಾವುದೋ ಒಂದು ಸಮಾರಂಭಕ್ಕೆ ಬರೆಯತ್ತೆ ನಂಗೆ ಶೆಟ್ಟರ್ ಅವ್ರು ಹೇಳಿದ್ರು. ನಾ ಬರ್ಕೋತ ಬರ್ಕೋತ ನಾನು ಅದ್ರೊಳಗೆ ಕಳೆದು ಹೋಗ್ಬಿಟ್ಟೆ. What it means to be BVB to me. ನೀವೆಲ್ಲ BVB college ಈ ಚಿತ್ರ ನೋಡ್ತೀರ, ಅದ್ರ ಮುಂದೆ ತೆಂಗಿನ ಗಿಡ ನೋಡ್ತೀರಾ ಇಲ್ಲ ನೀವು? ಅದನ್ನ ಹಚ್ಚಿದ್ದು ಶೆಟ್ಟರ್ ಅವ್ರೆ. ಅದ್ರ ನನ್ನ ಪಾಲ್ ಬೇಕ, ಉಳುವವನೇ ಒಡೆಯ ಇದ್ದಾನ ಇಲ್ಲಂಗ, ಹಾಕಿದವರೇ ಒಡೆಯರು. ಅದಕ್ಕೆ ನಾನು ಈ ಸರ್ತಿ ತೆಂಗಿನಕಾಯಿ ತಗೊಂಡು ಹೋಗ್ತೀನಿ ಬಂದ್ರೆ. I have a great relationship with BVB. Apart from all these things, it is an institution which gave me confidence in life. ಅದು ಇನ್ಫೋಸಿಸ್ ಶೇರ್ನಿಂದ ಬಂದದ್ದಲ್ಲ, ನನ್ನ ಪದ್ಮಭೂಷಣದಿಂದ ಬಂದದ್ದಲ್ಲ, ರಾಜ್ಯಸಭೆಯಿಂದನೂ ಅಲ್ಲ. ನನ್ನೊಳಗೆ ನನ್ನ ಪ್ಲಸ್ ಮೈನಸ್ ಗೊತ್ತಿದ್ದು, ಸತ್ಯವನ್ನು ಸತ್ಯವೇ ಹೇಳಬೇಕು ಮತ್ತು ಏನಾದರೂ ಒಂದು ನಿಮಗೆ ಅಂಬಿಗ್ಯೂಟಿ ಇದ್ದಾಗ ಪ್ರಶ್ನೆ ಕೇಳಬೇಕು, ಕೇಳಿದಾಗ ಬೈದ್ರೆ ಬೈಸ್ಕೊಂಡು ಬೇಕು. ಈ ಒಂದು ಕಾನ್ಫಿಡೆನ್ಸ್ ನನಗೇನು ನನ್ನ ಜೀವನದಲ್ಲಿ ಇದೆ. ಅದರಿಂದ ನಾನು ಟಾಟಾ ಅವರ ಪತ್ರ ಬರಬೇಕಾಯ್ತು. ಇಲ್ಲಿ ಈಗ ಬಹಳ ಮಂದಿ ಅವರೇನು ತಿಳ್ಕೊತಾರೆ, ಇವ್ರೇ ತಿಳ್ಕೊತಾರೆ, ನಂಗೆ ಯಾರು ತಿಳ್ಕೊಳ್ಳೋದಿಲ್ಲ. ಯಾಕಂದ್ರೆ ನಂಗೆ ಆ confidence, what I do, I do legally, ethically right, and I not doing anything wrong. ಅದು ಈ ಒಂದು ಕಾನ್ಫಿಡೆನ್ಸ್ ಬಹಳ ಜನರಿಗೆ ಕಡಿಮೆ ಇರ್ತದೆ, ಬಹಳ ಜನರಿಗೆ ಕಡಿಮೆ ಇರ್ತದೆ. ಅದು ಎಜುಕೇಶನ್ ಜೊತೆ ಬರುದಿಲ್ಲ, ಅದು ಕೈಂಡ್ ಆಫ್ ಕಲ್ಚರ್ ಅದು. ಅದನ್ನು ನಾನು BVB ಒಳಗೆ ಕಲ್ತೀನಿ. That gave me enormous strength apart from electrical engineering. ನನಗೆ ಇಡೀ ಕಾಲೇಜ್ನಾಗ ನಮ್ಗೆ ಏನು ನಾವು ಒಬ್ಬಳೇ ಇರೋದು, ನನಗೇನು ಅನಿಸ್ತಿತ್ತು, ನಮ್ಮ ಕ್ಲಾಸ್ನಾಗ ಒಬ್ಬಳೇ ಇದ್ದೆ. ಎಲ್ಲ ನಮ್ಮ ಹುಡುಗರೆಲ್ಲ ಈಗೆಲ್ಲ ಸಾದಾಗ್ಯಾರ, ಅವಾಗೆಲ್ಲ ನಮಗೆಲ್ಲ ಪೇಪರ್ ಇದ್ದು. ಎಷ್ಟು ಜನ ಈಗ ಇಲ್ಲ ಅದ್ರೊಳಗೆ, ಈಗ ಪೇಪರ್ ಪ್ಲೇನ್ ಹಾಸಿದವರೆಲ್ಲ ಇಲ್ಲ ಈಗ. ಅದು ನಮ್ಮ ಕಾಲೇಜ್ ಒಳಗೆ ನನಗೊಂದು ಅದೇನು ನಿರ್ಭೀತಿ ಅನ್ನೋ ಒಂದು ಗುಣ ಬಂತು ನೋಡ್ರಿ. ಅಂದ್ರೆ ಪ್ರೊಫೆಸರ್ ಪ್ರಶ್ನೆ ಕೇಳಿ, ನಮ್ಮ ಪದ್ಮನಾಭನ್ ಸರ್ ನೀಸ್ ಯಾರೋ ಇದ್ದಾಳ ಅಂತ ಬಂದು ಭೇಟಿ ನಮ್ಗೆ ಇವತ್ತು. ಯಾರಾದ್ರೂ ಪದ್ಮನಾಭನ್ ಸರ್ ಬಳಗೋಕೆ, ಹಾಂ ನಿಮ್ಮ ಅಂಕಲ್ ನಾನು ಟೀಚರ್ ಇದ್ರಮ್ಮ, ಅವ್ರು ಹೇಳ್ತಿದ್ರು ನೀವು ಒಬ್ಬರೇ ನೋಡ್ರಿ ಕ್ಲಾಸ್ ಒಳಗೆ ಏನಿದ್ರು ಸರ್ ಎದ್ದು ನಿಂತು ಪ್ರಶ್ನೆ ಕೇಳ್ತಿದ್ದೆ, ಹೆದರ್ತಿದ್ದಿಲ್ಲ ನಾನು. ಯಾಕಂದ್ರೆ ನಮ್ಮ ಕಾಲೇಜ್ನಾಗ ಆ ಅಟ್ಮಾಸ್ಫಿಯರ್ ಕೊಡ್ತು. ಏನಂದ್ರೆ if you are legally ethically right, You can face anything, ask anything, and in case somebody says anything, please accept that also. And that is the greatest asset in life. That's what I want to tell you. It is not technology. Like I used to teach computer science to my students in Christ University. I taught database management, C++, Java, ಏನೇನೋ ಕಲಿಸ್ದೆ. ನನ್ನ students, they are in very well place. ಎಲ್ಲರೂ ಸ್ವಂತ ಕಂಪ್ನಿ ಹೆಚ್ಚು ಕಡಿಮೆ ಅವ. ಅವ್ರು ನನ್ನ ಭೇಟಿ ಆಗ್ಲಿಕ್ಕೆ ಬರ್ತಾರೆ. ನಾ ಕೇಳ್ದೆ, ಮಕ್ಕಳೇ ನನಗೆ ಇಷ್ಟೆಲ್ಲ ನಿಮ್ಗೆ ಟೆಕ್ನಾಲಜಿ ಕಲಿಸ್ತೇನೆ, ನೀವು ಏನು ನನ್ನಿಂದ ಕಲ್ತ್ರಿ ಅಂತ ಕೇಳಿದೆ. ಎಷ್ಟು ನೆನಪವ ನಿಮ್ಗೆ ಅಂತ. ಅವ್ರು ಹೇಳಿದ್ರು, ಮೇಡಮ್ 1 ಅವರ್ ಕ್ಲಾಸ್ ಇದ್ದಾಗ ನೀವು 45 ಮಿನಿಟ್ಸ್ ಮಾತ್ರ ನಾ ಕ್ಲಾಸ್ ತಗೋತಿದ್ದೆ. ಈಗ ಪ್ರಕಾಶ್ ಅವ್ರು ಎಷ್ಟು ಕ್ಲಾಸ್ ತಗೋತೀರಿ ನನ್ಗೆ ಗೊತ್ತಿಲ್ಲ, ಈಗ ಕ್ಲಾಸ್ ತಗೋತೀರಿ ಅದು ಗೊತ್ತಿಲ್ಲ ಈಗ ಅಂತ. ಅಶೋಕ್, ನೀವು ಎಷ್ಟು ಹೊತ್ತು ಕ್ಲಾಸ್ ತಗೋತೀರಿ? 45 minutes class, 1 hour. ನಾನು 45 ಮಿನಿಟ್ ಮಾತ್ರ ತಗೋತಿದ್ದೆ. 15 ಮಿನಿಟ್ ನಾವು ಕಥೆ ಹೇಳ್ತಿದ್ದೆ ಯಾವಾಗಲೂ. ಕಥೆ ಅಂದ್ರೆ something related with the work, something where a syllabus will not be covered. Like you have to accept failures in life ಅಂತ ಹೇಳ್ತಾ ಇದ್ದೆ. ಆ್ಯಂಡ್ ಒಂದು ಕಥೆ ಅದಕ್ಕೆ related. Or you have to learn to tolerate the distress in life. ನಾವು ಮಕ್ಕಳಿಗೆ ಏನು ಮಾಡ್ತೀವಿ ಅಂದ್ರೆ, ಕಾಲೇಜ್ನಾಗಾಗಲಿ ಮನೆ ಒಳಗಾಗಲಿ, ಅವ್ನು ಫಸ್ಟ್ ರ್ಯಾಂಕ್ ಬರ್ಕೊಳ್ಳೋ ಅವ್ನು ಸನ್ಮಾನ ಮಾಡ್ಬಿಡ್ತೀವಿ. ಅದ್ರ ಫೇಲ್ ಆದ ಕೂಡಲೇ ಸನ್ಮಾನ ಮಾಡ್ಬೇಕಂತ ನಾನು ಅನ್ನಂಗಿಲ್ಲ. ಫಸ್ಟ್ ರ್ಯಾಂಕ್ ಮೇಲೆ ಸನ್ಮಾನ ಮಾಡ್ತೀವಿ. ಅಕಸ್ಮಾತ್ ಯಾವುದೇ ಕಾರಣಕ್ಕೂ ಅವನು ಫಸ್ಟ್ ರ್ಯಾಂಕ್ ಹುಡುಗ ಒಂದು 10 ಮಾರ್ಕ್ಸಿಂದ ಥರ್ಡ್ ರ್ಯಾಂಕ್ ಬಂದ, ಅವ್ರಿಗೆ ಏನು ನೀ ಥರ್ಡ್ ರ್ಯಾಂಕ್ ಬಂದ್ಬಿಟ್ಟು ನಾ ಫಸ್ಟ್ ಅನ್ಕೊಂಡಿದ್ದಂತ ಅಂದ್ಕೊಂಡು ಅನ್ಸ್ತದ. ರ್ಯಾಂಕೇ ಜೀವನದಲ್ಲಿ ಮುಖ್ಯ ಅಲ್ಲ. Though I got first rank, I want to tell you it's important to excel whatever work you do. But ultimately in life, you have to face reality. Hardships will come in life, but you have to face them. You have to not run away. ಮಂದಿ ಬೈತಾರಂತಲ್ಲ, ನಾವು ಫೇಸ್ ಮಾಡಬೇಕು, ಸೊಲ್ಯೂಷನ್ ಕಂಡುಹಿಡಿಬೇಕು. Every problem has a solution. No solution is also a solution. ಇದು ನನಗಿಂತ ಚೆನ್ನಾಗಿ ನಮ್ಮ ಮುರುಗೇಶ್ ನಿರಾಣಿ ಅವ್ರಿಗೆ ಗೊತ್ತದೆ. ನಾನು ಅವ್ರು ಮಾತಾಡ್ತಿರ್ತೇವೆ ಯಾವಾಗಾದ್ರು. ಅವ್ರು ಹೆಂಗೆ ಒಂದು ಕಂಪ್ನಿ ಹೆಂಗೆ ಚಾಲೂ ಮಾಡಿದ್ರು ನನಗೆಲ್ಲ ಡೀಟೇಲ್ ಅವ್ರಿಗೆ ಗೊತ್ತದ. ನಾವು ಅವ್ರು ಭಾಳ ಮೆಚ್ಚುತ್ತೇನೆ. It is not rank or marks alone, it is not English language alone. ನನ್ನ ಅವ್ರ ಬುಕ್ ನಾನು ಓದಿನಿ, ಇಂಗ್ಲೀಷ್ ಸೂಟು ಬೂಟು ಹಾಕೊಂಡು ಇಂಗ್ಲೀಷ್ ಮಾತಾಡಿದ ಕೂಡಲೇ ನೀವು ಅವ್ರಿಗೆ ಲೋನ್ ಕೊಡ್ತೀವಿ, ನಾವು ಕೇಳಿದ್ರೆ ಲೋನ್ ಕೊಟ್ಟಿಲ್ಲ ಅಂತ ಹೇಳ್ತಾರೆ. ಆದ್ರೆ ಇವತ್ತಿಗೆ ಅವ್ರು ಯಾವ ಪೊಸಿಷನ್ ಇದ್ದಾರೆ ಅಂದ್ರೆ ಸಾವಿರಾರು ಜನರು ಉದ್ಯೋಗ ಕೊಡೋಂಗಿದ್ದಾರೆ. That is the real essence of education, of a college. Apart from research ಅದೆಲ್ಲ ಮಾಡಬೇಕು. ಅದಕ್ಕಿಂತ ಹೆಚ್ಚು ಮಕ್ಕಳಿಗೆ ನಾವೇನು ಕೊಡಬೇಕು ಅಂದ್ರೆ ಧೈರ್ಯ ಕೊಡಬೇಕು. So what, you are lost the battle, but you will win the war. ಲೈಫ್ನಾಗ ಬೇಕಾದಷ್ಟು ಕಷ್ಟ ಬರ್ತಾವೆ, ಅದನ್ನ ಮೆಟ್ಟಿ ನಿಲ್ಲುವ ಗುಣ ಅಲಾಂಗ್ ವಿತ್ ಅಕಾಡೆಮಿಕ್ ಕರಿಯರ್ ಯಾವಾಗ ಮಾಡ್ತೀರಿ, ಅವಾಗ ನೀವು ಸಕ್ಸಸ್ಫುಲ್ ಆಗ್ತೀರಿ. ಬರೇ ನೀವು ಅಕಾಡೆಮಿಕ್ ಅಂತಂದ್ರೆ ನೀವು ಭಾಳ ಹೆದರ್ಪುಕ ಆಗ್ತೀರಿ. ಏ ಅವ್ರು ಏನನ್ಬಿಟ್ರೆ, ಇವ್ರು ಏನನ್ಬಿಟ್ರೆ, ಬಾಸ್ ಏನನ್ಬಿಟ್ರೆ. As long as you do work legally, ethically, right way, as long you are contributing positively to your society, your institution or your corporation, where you are working, corporate houses, you should not be scared. And that is the essence I learned in BVB. I am ever grateful to that.
ನನಗೆ ಯಾವಾಗಲೂ ನನಗೆ BVB ಕೇವಲ ಒಂದು ಕಾಲೇಜ್ ಅನ್ಸಂಗಿಲ್ಲ, ಅದು ನನಗೆ ಸೋರ್ಸ್ ಆಫ್ ಇನ್ಸ್ಪಿರೇಷನ್ ಅನಿಸ್ತದೆ. ಅದು ಪ್ರತಿ ಸರ್ತಿ ನೋಡಿದಾಗ ನಾನು ಅದಕ್ಕೆ ನನಗೆ ಏನು ಕೊಟ್ಟರು, ಎನಿತು ಜನರಿಗೆ ಎನಿತು ಜನ್ಮಗಳಿಗೆ ನಾನು ಎನಿತು ಋಣಿಯೋ, ಹಾಗೆ ನೋಡಿದರೆ ಈ ಜನ್ಮವೆಂಬುದು ಒಂದು ಋಣದ ಗಣಿಯೋ. ನನಗೆ BVB college ಋಣನ ಎಷ್ಟೇ ಜನ್ಮ ಎತ್ತಿದ್ರು ನಮಗೆ ನಾನು ಮುಟ್ಟಿಸ್ಲಿಕ್ಕೆ ಆಗುದಿಲ್ಲ, ನನಗಾಗುದಿಲ್ಲ. ಆ ಅವಿನಾಮ ಭಾವ ನನಗೆ ಕಾಲೇಜ್ ಜೊತೆಗಿದೆ. ನನ್ಗೆ ಏನು ಅನ್ಸಂಗಿಲ್ಲ. ನಾನು ಬಹುಶಃ ಭೂಮರೆಡ್ಡಿಯವರು ಅವತ್ತಿರ್ಲಿಲ್ಲ ಅಂದ್ರೆ ನಾವೆಲ್ಲ ಹೇಮರೆಡ್ಡಿ ಮಲ್ಲಮ್ಮ ಆಗ್ತಿದ್ವಿ ಮನೆಯಲ್ಲಿ. ಅವತ್ತು ಭೂಮರೆಡ್ಡಿ ಅವ್ರು ಇದ್ರು ಅಂತ ತಿಳ್ಕೊಂಡು ನಾವೆಲ್ಲ ಮಿಡ್ಲ್ ಕ್ಲಾಸ್ನಿಂದ ಬಂದವರು. ನನ್ನ ಗಂಡಗ ನಾ ಮದುವೆ ಆದಾಗ ನಮ್ಮ ಗಂಡ ಕೆಲಸ ಇರ್ಲಿಲ್ಲ, ನಾವೇನು ಶ್ರೀಮಂತ ಲಗ್ನ ಆಗ್ಲಿಲ್ಲ, ಮುಂದೆ ಅವ್ರು ಶ್ರೀಮಂತರಾದ್ರು. ನಾವು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದಾಗ ನನ್ಗೆ ಎರಡು ನಾಲ್ಕೈದು ಕಡೆಗೆ ಅಡ್ಮಿಷನ್ ಸಿಕ್ಕಿತ್ತು. ನಮ್ಮ ತಂದೆಯವ್ರು ಹೇಳಿದ್ರು, ನೋಡುವ ಇಲ್ಲೇ ಒಂದು ಕಾಲೇಜ್ ಇದೆ. ಅವಾಗಿನ ಕಾಲೇಜ್ನಾಗ ಹೆಣ್ಮಕ್ಳು ಇಂಜಿನಿಯರಿಂಗ್ ಕಲ್ಸೋದಂದ್ರೆ ನಮ್ಗೆ ಭಾಳ ಕಷ್ಟ ಇತ್ತು. ಎಲ್ಲ ಊರ್ ಮಂದಿ ಎಲ್ಲ ನಮ್ಮ ಅಪ್ಪಗೆ ಅಡ್ವೈಸ್ ಕೊಡೋರು, ಡಾಕ್ಟರ್ ಸಾಹೇಬ್ರೆ ನಿಮ್ಮ ನಡುವಿನ ಮಗಳಿಗೆ ಸ್ವಲ್ಪ ತಲೆ ಸರಿ ಇಲ್ಲ, ಇಂಜಿನಿಯರಿಂಗ್ ಮಾಡ್ಬೇಕಂತ. ಆಕಿನ ಎದಕ್ ಮಾಡಿಸ್ತೀರಿ, ಇನ್ನೂ ಇಬ್ರು ಹೆಣ್ಮಕ್ಳ ತರ ಅಷ್ಟು ಲಗ್ನ ಆಗಕ್ಕೋ ಬೇಡ. ಯಾಕಂದ್ರೆ ನನ್ನ ಕಲಿಯೋ ಕಾಲಕ್ಕೆ 68 ಒಳಗೆ 1968 ನಾವು ಜಾಯ್ನ್ ಆದಿವಿ. ನಮ್ಮ ಕಾಲಕ್ಕೆ ಹೆಣ್ಮಕ್ಳಿಗೆ ಲಗ್ನ ಅನ್ನೋದು ಪರಮೋಚ್ಚ ಒಂದು ಗೋಲ್, ಅದ್ ಬಿಟ್ಟು ಬೇರೆ ಗೋಲೇ ಇಲ್ಲ. ಹೆಣ್ಮಕ್ಳು ಅಂದ್ರೆ BA ಓದ್ಕೋ ಲಗ್ನ ಮಾಡ್ಕೊ ಮುಗೀತು ಅವ್ವ ಅಪ್ಪನ ಕೆಲಸ ಅಂತ. ಅಂತಂದ್ರೆ ನಮ್ಮ ತಂದೆ ನನ್ಗೆ ಇಂಜಿನಿಯರಿಂಗ್ ಕಾಲೇಜ್ ಕಲಿಸಿದ್ರು. ಆದ್ರೆ ನಮ್ಮಪ್ಪ ಹೇಳಿದ್ರು, ನೀ ಬಾಂಬೆ IIT ನಿಂಗೆ ಸಿಕ್ಕಿತ್ತು ಹೋಗ್ಬೋದಿತ್ತು, ನನ್ಗೆ ಸೂರತ್ ಕಲ್ ಸಿಕ್ಕಿತ್ತು, ನೀವು ಆ ಕಡೆಗೆಲ್ಲ ಹೋಗ್ಬೋದು. ಆದ್ರೆ ಅದೆಲ್ಲದಕ್ಕಿಂತ ಹೆಚ್ಚು ಏನದಂದ್ರೆ ಇಲ್ಲೇ ನಮ್ಮ ಕಾಲೇಜ್ ಇದೆ. ನನಗೆ ಫೈನಾನ್ಷಿಯಲಿ ನನಗೆ ಬೇರೆ ಕಡೆ ಇಟ್ಟು ಕಲಿಸ್ಲಿಕ್ಕೆ ನಮ್ಮ 4 ಜನ ಮಕ್ಕಳು ಎಲ್ಲರೂ ತಕ್ಕ ಮಟ್ಟಿಗೆ ವೆರಿ ಗುಡ್ ಅಕಾಡೆಮಿಕಲಿ. ನನ್ನ brother went to IIT Delhi, sister went to IIT Madras, my sister other went did MBBS and MD. ನನಗೆ ಈಸಿ ಆಗ್ತದೆ ಈ ಕಾಲೇಜಿಗೆ ನೀವು ಹೋದ್ರೆ, ಯಾಕಂದ್ರೆ financially it is not difficult. Second thing is engineering is unknown field to me. ನಿನ್ಗೆ ಮುಂಬೈ ಗಿಂಬೈನ ಕಳಿಸ್ಬಿಟ್ರೆ ಅಥವಾ ನಂಗೆ ಬೇರೆ ಊರಿಗೆ ಕಳಿಸ್ಬಿಟ್ರೆ ನಂಗೆ ಗೊತ್ತಾಗಂಗಿಲ್ಲ ಅಲ್ಲಿ ಹೇಗೆ ಏನಾಗ್ತದೆ ಅನ್ನೋದು ಅಂತ. ಬಹುಶಃ BVB college ಇರಲಿಲ್ಲ ಅಂದ್ರೆ ನಾ BA ಅಲ್ಲ, ನಾ BA history ಮಾಡ್ತಿದ್ನೋ, BA mathematics ಮಾಡ್ತಿದ್ನೋ, BSc mathematics ಮಾಡ್ತಿದ್ನೋ, ಏನು ಮಾಡ್ತಿದ್ನೋ ನನ್ಗೆ ಗೊತ್ತಿಲ್ಲ. BVB college ಇಲ್ಲಾಂದ್ರೆ ನಾನು ಇಂಜಿನಿಯರಿಂಗ ಮಾಡ್ತಿರ್ಲಿಲ್ಲ, ಅದು ಮಾತ್ರ ನನ್ಗೆ ಗೊತ್ತಿದೆ. ಅದಕ್ಕೆ ಹೇಳ್ತೀನಿ, BVB Bhoomaraddi ಅವ್ರಿಗೆ ಮಕ್ಳು ಇರಲಿಲ್ಲ ಅಂತ, ಅದು ಸುಳ್ಳು. ನಾವೆಲ್ಲ ಅವ್ರ ಮಕ್ಕಳೇ, ಮಕ್ಕಳು ಮೊಮ್ಮಕ್ಕಳನ್ರಿ, ನಾವೇನಾದ್ರೂ ಅನ್ರಿ, ನಾವೆಲ್ಲ ಅವ್ರ ವಂಶಸ್ಥರೇ ಅಂತ ಅನ್ಕೋತೀನಿ ನಾನು ಅನ್ಕೋತೀನಿ. ಅಲ್ರಿ, ಕೆಟ್ಟ ಮಕ್ಕಳು ಹುಟ್ಟಿ ಕುಡಿದು ಸೇದಿ ಮನೆ ಹಾಳು ಮಾಡಿ ಅವ್ವ ಅಪ್ಪನ ಮುಳುಗಿಸಿ ಹೋದವ್ರನ್ನ ಸಾವಿರಾರು ಮಂದಿ ನನ್ನ ಅನುಭವದಲ್ಲಿ ನೋಡೀನಿ. ಅವ್ರ ಮಕ್ಳಿಲ್ಲ ಅಂದ್ರೆ ಏನಾಯ್ತು, ಅವ್ರು ಕಟ್ಟಿದ ಕಾಲೇಜ್ನಲ್ಲಿ ಕಲಿತು ಅವ್ರನ್ನ ದಿನಾವು ನಾವು ನೆನೆಸ್ತೇವಲ್ಲ, ಅದಕ್ಕಿಂತ ಹೆಚ್ಚು ಅವ್ರಿಗೆ ಏನ್ ಬೇಕಾಗಿದೆ? ಅದಕ್ಕೆ ನಾವೆಲ್ಲರೂ ಪರ್ಟಿಕ್ಯುಲರ್ಲಿ ನನ್ನ ವಿಚಾರದಲ್ಲಿ ನಾವು ever grateful because the college was there, I could do engineering. And that always on a lighter note, I always tell in every summit, because I did engineering today, on a lighter note, Infosys is there today. Because Infosys came to Bangalore, Bangalore became Bangalore.
ನಾನು ಒಂದು ಇಂಜಿನಿಯರ್ ಆಗಿರೋದ್ರಿಂದ ನಾರಾಯಣಮೂರ್ತಿಯವರ ಈ ಹೊಸ ಸಾಹಸಕ್ಕೆ ನನಗೆ ಅರ್ಥ ಆಗ್ತದೇನು ಅಂತ. ಬೇರೆ ಆದ್ರೆ ಎಲ್ಲ ಹೆಣ್ಮಕ್ಳಿಗೆ ಭಾಳ ಮಂದಿ ಏನ್ ಮಾಡ್ತಾರೆ ಅಂದ್ರೆ, ಏ ನಮ್ಗೆ ಟೈಮ್ ಈಗಂತೂ ಭಾಳ ಆಗೈತೆ, ನನ್ನ ಗಂಡ ಟೈಮ್ ಕೊಟ್ಟು ಭಾಳ ಕೊಡಬಾರ್ದು, ಈಗ ಕೊಟ್ಟರೆ ಜಗಳ ಆಗ್ತಾವ. ಎಲ್ಲ ಟೈಮ್ ಕೊಡ್ಬೇಕು, ಕಡಿಮೆ ಇದ್ದಷ್ಟು ಚಲೋ. Cake is sweet but you can't eat it all the time ಅಂತ ಹಂಗ. Because I could understand engineering, I could help with him, and more than that, I could analyze any problem analytically very well, including in foundation. ನಾನು ಅನಾಲಿಟಿಕಲಿ ಅನಲೈಸ್ ಮಾಡ್ತಿದ್ದೆ because I am trained as an engineer. ಅದಕ್ಕೆ ನಾನು ಭೂಮಿರೆಡ್ಡಿ ಅವರಿಗೆ ಎಲ್ಲರ ಪರವಾಗಿ ಮನಪೂರ್ವಕವಾಗಿ ಇನ್ನೊಂದು ಸರ್ತಿ ವಂದನೆ ಸಲ್ಲಿಸ್ತೇನೆ. ಒಂದು 30 ವರ್ಷದಿಂದ ನಾನು ಸೀರೆ ತಗೊಳ್ಳೋದು ಬಿಟ್ಬಿಟ್ಟೆ. ಯಾಕಂದ್ರೆ ನನ್ನ ತವ್ರ ಮನೆ BVB ಅದ ಅಂತ ಹೇಳಿ ನಾನು ಪ್ರತಿಯೊಂದು ಸಮಾರಂಭಕ್ಕೂ ಒಂದು ಸೀರೆ ಕೊಡ್ತಾರೆ. ಮತ್ತೆ ನಾನು ಅದನ್ನ ಅನಲೈಸ್ ಮಾಡಿ ಹೇಳ್ತೀನಿ, ನನ್ಗೆ ಈ ಕಲರ್ ಬೇಡ, ಆ ಕಲರ್ ಬೇಕು. ಹುಡುಗಿ ನಮ್ಮ ತಾಯಿ ಮನೆ ಸಹಿತ ನಾ ಕೇಳುದಿಲ್ಲ, ತಾಯಿನೇ ಇಲ್ಲ, ಆ ಮಾತು ಬೇರೆ. ಆದ್ರೆ ಈ ಸಲಿಗೆ ನನಗೆ BVB ಜೊತೆಗೆ ಇವತ್ತಿಗೆ ಉಳ್ದದ ಏನಂದ್ರೆ, ನನಗಿದು ಬೇಕು, ನಾ ಬಂದಾಗ ಇಂಥ ಅಡ್ಗೆ ಮಾಡಿಸ್ರಿ. ಒಮ್ಮೆ ಪನ್ನೀರ್ ಮಾಡಿಸಿದ್ರು ನಾ ಬೈದೆ, ಏನ್ರಿ ಉತ್ತರ ಕನ್ನಡದ ಪನ್ನೀರ್ ತಿನ್ನೋ ಪರಿಸ್ಥಿತಿ ಬಂತಲ್ಲ ನಮ್ಗ, ರೊಟ್ಟಿ ಅನ್ನೋದು ಇಲ್ಲ ಇಲ್ಲ ಏನೋ ಅಂದೆ. ಬಹುಶಃ ನನಗೆ ಬೈಯೋರು ಯಾರು ಇರ್ಲಿಕ್ಕಿಲ್ಲ ಅವ್ರಿಗೆ. ಒಂದಂದ್ರೆ ನಮ್ಮ ಉತ್ತರ ಕನ್ನಡದ ನಾವು ವಯಸ್ಸಾದ್ಗಳು ಬೈಯೋದು ಕಲ್ತ್ ಬಿಡ್ತೇವೆ, ನಾ ದೊಡ್ಡಾಗಿದ್ರೆ ಹೇಳ್ತೇನೆ ತಗೋ ಅಂತ, ಅದು ಒಂದಿರ್ತದೆ ನಮ್ಗೆ ಸ್ವಲ್ಪ. ಆದ್ರೆ I always wish best for my college. I always give suggestions because my college should be recognized very well. I want it should have a brand name, not because I was their student. I want a brand name. If you are from BVB, then you must be good. If you are from BVB, your ethics are good. ಅದು ತಿಳ್ಕೊಳ್ಳಿ. If you are from BVB, that you are hardworking. A college will be recognized, or college will have a brand name, not with marketing strategy. Their students are the ambassadors of the college values. Please understand that. ನೀವು ಎಷ್ಟೆಷ್ಟು ನೀವು ಕೆಲಸ ತಪ್ಪಿಸ್ತೀರಿ, ಎಷ್ಟೆಷ್ಟು ನೀವು ಹಿಂದುಳಿತೀರಿ, ಅಷ್ಟೆಷ್ಟು ನಮ್ಮ ಕಾಲೇಜ್ ಕೆಟ್ಟ ಹೆಸರು ಬರ್ತದೆ. ಏನೋ BVB ಅಪ್ಪ ಅಂತ ಹುಡುಗರು ತಗೋಬೇಡ್ರಿ ನೆಕ್ಸ್ಟ್ ಬ್ಯಾಚ್ಗೆ ಅಂತ ಹೇಳ್ತಾರೆ. ಅದಕ್ಕೆ all of you today, you are sitting here, you are all brand ambassadors of our college. And please remember, you should be a model to others and bring a good name to college. There are a lot of changes have happened in the last 20 years, particularly the student assume it's a college is like a factory. You go there, you pay money, you get your degree, then take up a job and go away. No, college is much more than that. ನಮ್ಮ ನಿರಾಣಿಯವರ ಭಾಷೆಯಲ್ಲಿ ಹೇಳಬೇಕು ಅಂದ್ರೆ ಅದೊಂದು ಶುಗರ್ ಫ್ಯಾಕ್ಟ್ರಿ ಇದ್ದಂಗೆ ಕಾಲೇಜ್ ಅಂದ್ರೆ. ನೀವೆಲ್ಲ ಸ್ಟೂಡೆಂಟ್ಸ್ ಬರ್ತಾರಲ್ಲ, ಹೊಸಬ್ರಾಗ್ಲಿ ಹಳಬರಾಗ್ಲಿ, ನಾವೆಲ್ಲ ಬಂದದ್ದು ಶುಗರ್ ಕೇನ್ ಥರ ನಾವು ಬಂದ್ವಿ. ಎಂಡ್ ಪ್ರಾಡಕ್ಟ್ ಅವರು ಇಥನಾಲ್ ಮಾಡಿದ್ರು ಅಥವಾ ಶುಗರ್ ಕ್ಯೂಬ್ ಮಾಡಿದ್ರು ಅಥವಾ ಶುಗರ್ ಮಾಡಿದ್ರು, ಅದು ಅವ್ರಿಗೆ ಬಿಟ್ಟದ್ದು. We all became processed sugar at the end. And this whole system of taking sugar cane to sugar is our BVB college.
It gave us education, it gave us a degree which is encashable in the market, it gave us a good values, and it is based upon a great man's sacrifice like Bhumreddy, B. Bhumreddy. But we should also remember the role of KLE in that. Okay, KLE is not just an institution. Actually, ಜೀವಪ್ರದವಾದ ಒಂದು ಗಂಗಾ ನದಿ ನಮ್ಮ ಉತ್ತರ ಕರ್ನಾಟಕಕ್ಕೆ ಅಂತ ಹೇಳ್ತೀನಿ. ಮರುಭೂಮಿಯಲ್ಲಿ ಒಂದು ಗಂಗೆ ಹರಿದ್ರೆ ಏನಾಗ್ತದೆ? ಫಲವತ್ತಾಗ್ತದೆ. ನಮ್ಮ KLE institute ಒಂದು ಗಂಗೆ ಇದ್ದ ಹಾಗೆ. ಅದ್ರಾಗ ಬಿದ್ದವರೆಷ್ಟು, ಕುಡಿದವರೆಷ್ಟು ನೀರು, ಹೊಲ ಮನೆ ಮಾಡ್ಕೊಂಡವರೆಷ್ಟು, ಅದರಲ್ಲಿ ಯಾರು ಮಾಡಿದವರೆಷ್ಟು, ಬೇಕಾದಷ್ಟು. ನಾವೆಲ್ಲ ನೀರು ಕುಡದೆ ಬೆಳೆದಿದ್ದೀವಿ. ಆ KLE ಕಾಲೇಜಿನವರು, KLE ಇನ್ಸ್ಟಿಟ್ಯೂಟ್ನವರು ಅದನ್ನ ಬೆಳೆಸಿ ಮುಂದೆ ತಂದು, ನನಗೆ ಕೋರೆಯವರು ಜಗಳ ಆಗ್ತಿರ್ತಾವೆ, ನಮ್ಮ ಕಾಲೇಜಿಗೆ ಸ್ವಲ್ಪ ದುಡ್ಡು ಕೊಡ್ರಿ ಅಂತ, ನಿಮ್ದು ಒಂದೇ ಕಾಲೇಜ್ ಏನು ನಮ್ಗೆ ಬೇಕಾದಷ್ಟು ಅಂತಾರೆ. ಅದು ಸೌಹಾರ್ದದ ಜಗಳ ಇರ್ತದೆ. ಯಾಕೆಂದ್ರೆ ಅವ್ರು ಮಾಡಿದಿರೋ ಕಾಲೇಜ್ಗಳು ಎಂತಿದ್ದವು, ಚಿಕ್ಕೋಡಿ, ಸಂಕೇಶ್ವರ ಎಲ್ಲ ಕಡೆ ಕಾಲೇಜ್ ಮಾಡ್ಯಾರ. ಅದರಿಂದ ಹೆಣ್ಣು ಮಕ್ಕಳಿಗೆ ಎಜುಕೇಶನ್ ಸಿಗ್ತದೆ. ನಾ ಗಂಡು ಹುಡುಗರ ಬಗ್ಗೆ ಹೆಚ್ಚು ಯೋಚನೆ ಮಾಡೋದಿಲ್ಲ. ನಿಮ್ಮ ಅವ್ವ ಅಪ್ಪ ನಿಮಗೆ ಖಂಡಿತ ನಿಮ್ಗೆ ಎಜುಕೇಶನ್ ಕೊಡಿಸ್ತಾರೆ. ಹೆಣ್ಮಕ್ಳಿಗೆ ಸಾಕ್ಬಿಡು, ಎಂಟರ ಆತ ಮದುವೆ ಮಾಡೋಣ, BA ಆತ ಮದುವೆ ಮಾಡೋಣ. ಎಲ್ಲ ಹಳ್ಳಿ ಒಳಗೆ ಕಾಲೇಜ್ ಆಗಿದ್ದಕ್ಕೆ ಎಲ್ಲ ಒಂದು BA MA ತನಕ ಡಿಗ್ರಿ ಮಾಡ್ತಾರೆ. ಒಮ್ಮೆ ಹೆಣ್ಣು ಮಕ್ಕಳಿಗೆ ಎಜುಕೇಶನ್ ಬಂದ್ರೆ ಅವ್ರು ಎಕನಾಮಿಕಲಿ ಇಂಡಿಪೆಂಡೆಂಟ್ ಆಗ್ತಾರೆ, ಅಟ್ಲೀಸ್ಟ್ ಮನಸ್ಸಿನಿಂದ ಇಂಡಿಪೆಂಡೆಂಟ್ ಅವರು ಆಗ್ತಾರೆ. ಅದಕ್ಕೆ ಒಂದು ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ. ಅದು ಕೊರಲರಿ ಆಫ್ this ಅಂದ್ರೆ ಮೊನ್ನೆ ಕನ್ನಡ, ಬೆಂಗಳೂರ ಕನ್ನಡ ಎಷ್ಟು ಸತ್ತದಂದ್ರೆ, ಮೊನ್ನೆ ಒಂದು ಆಟೋ ಹೊಂಟಿತ್ತು, ನಾನು ಇಂಗ್ಲೀಷ್ ನೋಡಿದೆ, ಹೆಣವೊಂದು ಕಲಿತರೆ ಶಾಲೆ ಒಂದು ಕಲಿತರೆ ಅಂತ. ನಾನು ನಮ್ಮ ಕಾರ್ನ ಮುಂದೆ ಹೋಗಿ ಅಡ್ಡ ಹಾಕು ಅಂತ ಹೇಳಿದೆ ಅವ್ನಿಗೆ. ಯಾಕೆಂದೆ, ಅವ್ನು ಮಾಡ್ತೇನೆ ತಡಿ ಅಂದೆ. ಅವ್ನಿಗೆ ಇಳಿಸಿ ಹೇಳಿದೆ, ಏನು ಕನ್ನಡ ಬರೆದ್ರೆ ನಾನು ಇಲ್ಲ ಯಾವ್ದೋ ಕಡೆ ಬಳಸಿದೆ, ಯಾರ ಕಡೆ ಬಳಸಿದೆ, ಭಾಳ ಎಜುಕೇಟೆಡ್ ಅವನ ಕಡೆಗೆ ಅಂತ. ನಂದೆ ಅವನಿಗೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕರ್ಕೊಂಡು ಹೋಗ್ತೇನೆ ಅಂತ ಹೇಳ್ರಿ, ಈ ಥರ ಹೆಣ್ಣೊಂದು ಬೇಕಾದ್ರೆ ಕೊಡೋ ಚಾಕ್ಪೀಸ್ ನಾನೇ ಬರೀತೀನಿ ಅದನ್ನ ಅಂತ ಹೇಳಿದೆ. ಅವನು ಒಂದು 100 ರೂಪಾಯಿ ಕೊಟ್ಟು ಚೇಂಜ್ ಮಾಡಿಸ್ಕೊಂಡು ಬಾ ಅದನ್ನ ಅಂತ ಹೇಳಿದೆ. ಅಂದ್ರೆ ಹೆಣ್ಣು ಮಕ್ಕಳಿಗೆ power of learning makes a great difference, and that institute has made, continuously is making such a great difference to all women. ನನಗೆ ಹೆಣ್ಮಕ್ಳು ಇಂಜಿನಿಯರ್ ನೋಡಿದಾಗ ಭಾರಿ ಸಂತೋಷ ಅನಿಸ್ತದೆ. ನಮ್ಮ ಕಾಲಕ್ಕೆ ಹೆಣ್ಮಕ್ಳು ಇಂಜಿನಿಯರ್ ತಲೆ ಕೆಟ್ಟವರು ಅಂತಿದ್ರು, ಈಗ ಅವ್ವ ಅಪ್ಪ ಡೊನೇಷನ್ ಕೊಡ್ಸೈತ್ ಹಾಕ್ತಾರೆ, ಭಾಳ ಸಂತೋಷ ಆಗ್ತದೆ. ಆ್ಯಂಡ್ that ಆ ಬೇಲಿಯನ್ನು ಮುರಿದು ಹೊರಗೆ ಬಂದು ಸಮಾಜಕ್ಕೆ ನಮ್ಮ ಪದ್ಮಿನಿಯವರು ಮಾಡಿದಂತೆ ಹೇಳ್ತಾರೆ. ಪದ್ಮಿನಿಯವರು ಎಲ್ಲಿದ್ದೀರಿ? Thank you very much connecting to BVB to Bosch. And ಪ್ರತಿಯೊಬ್ಬರ ನಿಮ್ಮ ಕೈಲಿ ಎಷ್ಟಾಗ್ತದೆ ಯಥಾಶಕ್ತಿ, ದಯವಿಟ್ಟು ನಮ್ಮ ಕಾಲೇಜಿಗೆ ಯಾವ್ಯಾವ ರೀತಿ ಹೆಲ್ಪ್ ಬೇಕಾಗ್ತದೆ ಯಥಾಶಕ್ತಿ ಮಾಡ್ರಿ. ಎಲ್ಲರಿಗೂ ಇನ್ನೊಂದು ಮಾತು ಹೇಳ್ತೇನೆ, ಹೆಣ್ಮಕ್ಳಿಗೂ ಹೇಳ್ತೇನೆ, ಗಂಡಸರಿಗೂ ಹೇಳ್ತೇನೆ, ನಿಮ್ಮ ಹೆಂಡಂದ್ರೆ ಹೇಳ್ರಿ, ವರ್ಷಕ್ಕೆ ಒಂದು ಸೀರೆ ಕಡಿಮೆ ಕೊಡಿಸ್ತೇನೆ ಅಂತ ಗಂಡಂದ್ರೆ ಹೇಳ್ರಿ. ಹೆಣ್ಮಕ್ಳು ನೀವು ಒಂದು ಸೀರೆ ಕಡಿಮೆ ತಗೊಳ್ರಿ, 5,000 ರೂಪಾಯಿ ಉಳಿತದೆ. ಈಗ 5,000 ರೂಪಾಯಿ ಒಳ್ಳೆ ಸೀರೆ ಬರುತ್ತೆ ಅಂತ ಅನ್ಕೊಂಡಿದ್ದೀನಿ. ನಮ್ಮ ಕಾಲೇಜ್ನವ್ರು ಎಷ್ಟು ಖರ್ಚು ಮಾಡ್ತಾರೆ ಗೊತ್ತಿಲ್ಲ ನನಗೆ. ನಮ್ಮ ಕಾಲೇಜ್ ಅಲ್ಯೂಮಿನಿಗೆ ನೀವು ದಯವಿಟ್ಟು ವರ್ಷಕ್ಕೆ ಒಂದು 5,000 ರೂಪಾಯಿ ಆದ್ರೂ ಕೊಡಬೇಕು. ಇದು ನಂದು ಒಂದು ಭಿನ್ನ ಅದು.
ಒಂದು ದಿನ ಇಷ್ಟು ಕಲ್ತಿರ್ತೇವೆ. ಕೃತಜ್ಞತೆ ಅನ್ನೋದು ಜೀವನದಲ್ಲಿ ನಾವು ಭಾಳ ಭಾಷಣ ಮಾಡ್ತೀನಿ, ನಿಲ್ಲಿಸ್ಬೇಕು ಈಗ. ನಾವು ಮಾಸ್ತರ್ ಮಂದಿಗೆ ನೆಕ್ಸ್ಟ್ ಬೆಲ್ ಆಗೋ ತನಕ ಮಾತಾಡೋರ ನಾವು ಅಂತ. ಜೀವನದಲ್ಲಿ ಕೃತಜ್ಞತೆ ಅನ್ನೋದು ನ್ಯಾಚುರಲ್ ಗುಣ ಅಲ್ಲ, ಅದು ಅಕ್ವೈರ್ಡ್. ಅದು ಅಕ್ವೈರ್ಡ್ ಹ್ಯಾಬಿಟ್. ಅದು ನ್ಯಾಚುರಲ್ ಏನು ಅಂದ್ರೆ ಆಶುಕುರುಕ್ತನ, ಸೆಲ್ಫಿಶ್ ನ್ಯಾಚುರಲ್. ಇವು ಅಕ್ವೈರ್ಡ್ ಗುಣ ಅಂದ್ರೆ ಕೃತಜ್ಞತೆ. ನಮ್ಮ ಕಾಲೇಜಿಗೆ ಕೃತಜ್ಞತೆ ವತಿಯಿಂದ ನೀವು ಕೈಲಾದ ಸಹಾಯ ಮಾಡ್ರಿ. 5,000 ರೂಪಾಯಿ ಎಲ್ಲರಿಗೂ 5,000 ರೂಪಾಯಿ ಭಾಳ ಏನಲ್ಲ. ಈಗ 5,000 ರೂಪಾಯಿ ಭಾಳ ಏನಲ್ಲ. ಅದಕ್ಕೆ ಪ್ರತಿ ವರ್ಷವೂ ಇದು ಒಂಥರ ನಮ್ದು, ನಮ್ಮ ಅವ್ವ ಅಪ್ಪ ಶ್ರಾದ್ದ ಮಾಡ್ತೇವೋ ಇಲ್ಲೋ, ಅವ್ವ ಅಪ್ಪನ ಋಣ ಅಂತೇವೋ ಇಲ್ಲೋ, ಕಾಲೇಜ್ ಋಣನೂ ಒಂದು ಋಣನ, ಮಾತೃ ಋಣ ಪಿತೃ ಋಣ ಅಂದಂಗೆ ಕಾಲೇಜ್ ಋಣನೂ ಒಂದು ಋಣನೇ. ಅದೊಂದು ನಮ್ಮ ಕಡೆಯಿಂದ 5,000 ರೂಪಾಯಿ ಒಂದು ದೇಣಿಗೆ ಕಾಲೇಜ್ಗೆ ಕೊಟ್ರೆ ನಿಮಗೆ ಅನ್ನಿಸ್ತದೆ. ನಾಳೆ ನಿಮ್ಮ ಮಕ್ಕಳು, ನೀವು ನಿಮ್ಮ ಮಕ್ಕಳಿಗೆ ನೀವು ಹೇಳ್ಬೋದು, ನೋಡಪ್ಪ ನಾನು ನನ್ನ ಕಾಲೇಜಿಗೆ ಮಾಡ್ದೆ, ನೀನು ನನಗೆ ಅಟ್ಲೀಸ್ಟ್ ನೀನು ನನಗಾರ ಮಾಡು ಅಂತ ಹೇಳಿ ಅಂತ. ಅದಕ್ಕೋಸ್ಕರ ಹೇಳ್ತೀನಿ, ನಮ್ಮ ಕಾಲೇಜ್ಗೆ ಯಥಾಶಕ್ತಿ ಸಹಾಯ ಮಾಡ್ರಿ ಮತ್ತು ಕನೆಕ್ಷನ್ನು ಕಾಂಟ್ಯಾಕ್ಟು ನಿಮ್ಮ ಕೈಯಿಂದ ಏನು ಸಾಧ್ಯವಿದೆ ಅದನ್ನು ಮಾಡ್ರಿ. ನಮ್ಮ ಥರ ಅನೇಕ ಸ್ಟೂಡೆಂಟ್ಸ್ ನಮ್ಮ ಕಾಲೇಜ್ನಲ್ಲಿ ಕಲೀಲಿ, ಕಾಲೇಜ್ ಹೆಸರು ಕೊನೆಯವರೆಗೂ ಇರಲಿ. ಅದನ್ನು ನಾವು ಯಾವ ಕಾಲಕ್ಕೂ ನಾವು ನೆನೆಯೋಣ, ಈ ಕಾಲೇಜ್ ಇಲ್ಲಾದರೆ ನಾವು ಈ ಪೊಸಿಷನ್ಗೆ ಇರ್ತಿಲ್ಲ. ಧನ್ಯವಾದ, ಜೈ ಹಿಂದ್. ಅಶೋಕ್, ವಿಶೇಷವಾಗಿ ನಿಮಗೊಂದು ಕೃತಜ್ಞತೆ. ನೀವು ನಮ್ಮ, though I feel bad you are not from my college, but doesn't matter, ಒಮ್ಮೆ ಕ್ಷಮಾ ಮಾಡ್ತೀವಿ ಅದನ್ನೆಲ್ಲ. ನಮ್ಮ ಕಾಲೇಜ್ನವ್ರು ಅಲ್ಲದ ಇಲ್ದಿದ್ರು ನಿಮ್ಮ ಜೀವನದ ಬಹುಭಾಗವನ್ನು ನಮ್ಮ ಕಾಲೇಜ್ಗಾಗಿ ನೀವು ತೆಗೆದಿದ್ದೀರಿ. ನಿಮ್ಮ ಯಂಗ್ ಡೇಸ್ ಎಲ್ಲ ನಮ್ಮ ಕಾಲೇಜ್ನಾಗ ಸಂಸಿರಿ ನೀವು. ನಮ್ಮ ಕಾಲೇಜ್ನವ್ರ ಅಂತ ನೀವು ಈಗ ದತ್ತುಪುತ್ರ ಅಂತ ನಾವು ದತ್ತುಪುತ್ರ ತಗೋತೇವೆ ನಿಮ್ಮನ್ನ. ನಮ್ಮ ಕಾಲೇಜ್ ನೀವು ಬಹಳ ಮಾಡಿದಿರಿ. ನಮ್ಮೆಲ್ಲರ ಪರವಾಗಿ ನಿಮಗೆ ಇನ್ನೊಮ್ಮೆ ನಮಸ್ಕಾರಗಳು, ಧನ್ಯವಾದ, ಜೈ ಹಿಂದ್.
I request everyone to please give a standing ovation for Sudha Murthy ma'am.